ಅಖಿಲ ಭಾರತ ವೀರಶೈವ ಮಹಾಸಭಾ ಅಂತ ಹೇಳಿ ಲೆಟರ್ ಪ್ಯಾಡ್ ಮ್ಯಾಗ ಇವರು ಎಲ್ಲರಿಗೂ ಆಹ್ವಾನ ಪತ್ರಿಕೆ ಕಳಿಸ್ಯಾರ. ನಮಗೇನು ಹೇಳಿದ್ರು, ಪಂಚಪೀಠಗಳು ವಿರಕ್ತ ಮಠದ ಸ್ವಾಮಿಗಳು ಒಂದಾಗಬೇಕು, ಒಂದಾಗಿ ವೀರಶೈವರು ಲಿಂಗಾಯತರು ಎಲ್ಲರೂ ಒಂದೇ, ಅವರ ಸಂಪ್ರದಾಯ, ಅವರ ಉಡುಗೆ ತೊಡುಗೆ, ಅವರ ಕಾಯಕ ಎಲ್ಲನೂ ಒಂದೇ. ಇದರಲ್ಲಿ ವೀರಶೈವರು ಬೇರೆ ಇಲ್ಲ, ಲಿಂಗಾಯತರು ಬೇರೆ ಇಲ್ಲ. ವೀರಶೈವರು ಎಲ್ಲರೂ ಶಿವನ ಭಕ್ತರು, ಶಿವನ ಆರಾಧಕರು, ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರು, ಎಲ್ಲ ಸಮಾನತೆ ಇದೆ. ಒಂದು ಕಡೆ ಲಿಂಗ ಪೂಜಾನು ವೀರಶೈವರು ಹಂಗೆ ಮಾಡ್ತಾರೆ, ಲಿಂಗಾಯತರು ಹಂಗೆ ಮಾಡ್ತಾರೆ. ಅಮಾವಾಸ್ಯೆ ದಿವಸ ಎಲ್ಲರೂ ಮೊದಲು ಹೋಳಿಗೆ ತಿಂದು ಹಿಂದ್ರಗಡೆ ಅನ್ನ ತಿಂತಾರೆ. ಅಂದ್ರೆ ಒಟ್ಟಾರೆ ಸಂಪ್ರದಾಯದಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಸ್ವಾಮೀಜಿಗಳು ತಮ್ಮ ಒಂದು ವೈಭವೀಕರಣಕ್ಕೆ, ತಮ್ಮ ಸ್ವಾರ್ಥಕ್ಕೆ ಲಿಂಗಾಯತ ಬೇರೆ, ಬಸವ ಪೀಠ ಬೇರೆ, ಪಂಚಪೀಠ ಬೇರೆ ಅಂತೇಳಿ ಒಂದು ದೊಡ್ಡ ಕಂದಕವನ್ನು ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಈ ರಾಜ್ಯದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಅವರಿಗೆ ಲಿಂಗಾಯತ ಧರ್ಮ ಉದ್ಧಾರ ಆಗ್ಬೇಕು ಅನ್ನೋದಿಲ್ಲ, ಶೈವ ಧರ್ಮ ಉದ್ಧಾರ ಆಗ್ಬೇಕು ಅನ್ನೋದಿಲ್ಲ. ಇಡೀ ವೀರಶೈವ ಲಿಂಗಾಯತರನ್ನ ಹಿಂದೂ ಸನಾತನ ಹಿಂದೂ ಧರ್ಮದಿಂದ ದೂರ ಮಾಡ್ಬೇಕಂತ ಕೆಲವೊಂದು ಸ್ವಾಮೀಜಿಗಳು ವ್ಯವಸ್ಥಿತವಾಗಿ ಸಂಚು ಈ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹಿಂದೂ ಶಬ್ದವನ್ನು ಅಪಮಾನ ಮಾಡುವುದೇ ಕೆಲವೊಂದು ಮಠಾಧೀಶರ ಉದ್ಯೋಗ ಆಗಿದೆ. ಸನಾತನ ಹಿಂದೂ ಧರ್ಮಕ್ಕೆ ಬೈದು ಅಲ್ಲಿರುವಂಥ ವೈದ್ಯಕೀಯ ಪದ್ಧ ಏನು ಒಂದು ಪದ್ಧತಿ ಇದೆ, ಹೋಮ ಹವನ ಅಂಥದ್ರ ಬಗ್ಗೆ ಅಪಮಾನ ಮಾಡೋದು. ಇವ್ರು ಇಷ್ಟೆಲ್ಲ ಅಪಮಾನ ಮಾಡೋರು, ಇವರು ಬಸವ ಧರ್ಮದ ಹೇಳೋರು ಪಾದಪೂಜೆ ಯಾಕೆ ಮಾಡ್ಕೋತಾರೆ ಅವರು? ಭಕ್ತರ ಮನೆಯಲ್ಲಿ ಪಾದಪೂಜೆ ಮಾಡ್ಕೋಬಾರದು. ಬಸವಣ್ಣಯಲ್ಲಿ ಪಾದಪೂಜೆ ಯಾರ್ದು ಮಾಡಬಾರ್ದು. ನೀವು ಪಾದಪೂಜೆ ಮಾಡ್ಕೋತೀರಿ, ಲಿಂಗಾಯತ ವೀರಶೈವ ಮನೆಯಾಗನೇ ನೀವು ಪ್ರಸಾದ ತಗೋತೀರಿ. ಲಿಂಗಾಯತ ವೀರಶೈವರೇ ನಿಮ್ಗೆ ತಾವು ಜಮೀನದಲ್ಲಿ ಬೆಳೆದಂತಹ ಜ ರೈತರ ಪಾಲು ಕೊಡ್ತೀವಿ. ಅದನ್ನು ಬಿಟ್ಟು ಬಸವಣ್ಣನ ಒಂದು ರೀತಿ ತಮ್ಮ ಆಸ್ತಿ ಅನ್ನೋರಂಗೆ ಕೆಲವೊಂದು ಮಂದಿ ಮಾಡ್ತಾ ಇದ್ದಾರೆ. ಸಮಾನತೆ ಬರೋಕ್ಕೂ ವೀರಶೈವ ಮತ್ತು ಇದಕ್ಕೆ ಅನ್ನುವಂಥದ್ದು ಇವತ್ತು ಸಮಾನತೆ ಯಾವಾಗ ಬರ್ತದೆ ಅಂದ್ರೆ ಅದು ಎಲ್ಲ ಲಿಂಗಾಯತ ಮತ್ತು ವೀರಶೈವ ಇವತ್ತೇನು ಹೇಳ್ತಾ ಇದ್ದಾರೆ, ಭಾರತದಲ್ಲಿ ಆರು ಧರ್ಮಗಳಿಗೆ ಮಾತ್ರ ಅಧಿಕೃತ ಇದೆ. ಲಿಂಗಾಯತ ವೀರಶೈವ ಧರ್ಮ ಅಂತೇಳಿ ಇನ್ನೂವರೆಗೂ ಅಧಿಕೃತವಾಗಿ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಯಾವುದೇ ರೀತಿ ಮಾನ್ಯತೆ ಕೊಟ್ಟಿಲ್ಲ. ಕೊಟ್ಟ ಮೇಲೆ ನಾನು ಇಡೀ ರಾಜ್ಯದ ವೀರಶೈವರಾಗಲಿ, ಲಿಂಗಾಯತರಾಗಲಿ ಮತ್ತು ಲಿಂಗಾಯತ ಉಪಜಾತಿಗಳು ಯಾವೇ ಇರಲಿ, ಅದು ಪಂಚಮಸಾಲಿ ಇರಲಿ, ಆದಿ ಬಣಜಿಗ ಇರಲಿ, ಕೂಡುವ ಯಾವುದೇ ಇರಲಿ, ಎಲ್ಲರೂ ಮೊದಲು ಧರ್ಮನಲ್ಲಿ ಹಿಂದೂ ಅಂತ ಬರ್ಸಬೇಕು.
ಜಾತಿಯಲ್ಲಿ ಲಿಂಗಾಯತ ಬರ್ಸ್ರಿ ಅಥವಾ ವೀರಶೈವ ಬರ್ಸ್ರಿ ಅಥವಾ ವೀರಶೈವ ಲಿಂಗಾಯತ ಬರ್ಸ್ರಿ. ಉಪಜಾತಿಯಲ್ಲಿ ತಮ್ಮ ತಮ್ಮ ಉಪಜಾತಿಯನ್ನು ಬರ್ಸ್ಬೇಕು. ನಾವು ಮೀಸಲಾತಿಯನ್ನು ಕೇಳ್ತಾ ಇರೋದು ಸನಾತನ ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂಥ ಜಾತಿ ಉಪಜಾತಿಗಳಿಂದ. ಸ್ಪೆಸಿಫಿಕ್ ಆಗಿ ಒಂದು ಧರ್ಮದ ಮೇಲೆ ಮೀಸಲಾತಿ ಕೊಡಲಿಕ್ಕೆ ಭಾರತದ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಈಗ ಯಾರ್ಯಾರು ಲಿಂಗಾಯತರಲ್ಲೇ ಕೆಲವೊಂದು ಉಪಜಾತಿಗಳು ಅವರು ಹಿಂದೂ ಹೇಳಿ ಮುಂದೆ ಅವರು ಉಪಜಾತಿ ಹೇಳ್ಕೊಂಡಿದ್ದಕ್ಕೆ ಅವ್ರಿಗೆ ಮೀಸಲಾತಿ ಸಿಕ್ಕಿದೆ. ಉದಾಹರಣೆಗೆ ಹಿಂದೂ ಗಾಣಿಗ ಟೂ ಎ ಸಿಕ್ಕಿದೆ, ಹಿಂದೂ ಬಣಿಜಿಗ ಟೂ ಎ ಸಿಕ್ಕಿದೆ. ಹಿಂಗೆ ಟು ಟೂ ಎದಲ್ಲಿ ಬಂದಂಥ ಕೆಲವೊಂದು ಲಿಂಗಾಯತ ಸಮುದಾಯಗಳು ಅವ್ರು ಎಲ್ಲೂ ಲಿಂಗಾಯತ ಬರ್ಸಿಲ್ಲ, ವೀರಶೈವ ಬರ್ಸಿಲ್ಲ. ಅಂದಮೇಲೆ ನಾನು ಇಡೀ ರಾಜ್ಯದ ಲಿಂಗ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ವಿನಂತಿ ಮಾಡ್ಕೋತೀನಿ, ಧರ್ಮದ ಕಾಲಂದಲ್ಲಿ ಹಿಂದೂ ಅಂತ ಬರ್ಸಿ, ಜಾತಿ ಕಾಲಂದಲ್ಲಿ ವೀರಶೈವ ಅಥವಾ ಲಿಂಗಾಯತ, ಲಿಂಗಾಯತ ವೀರಶೈವ ಬರ್ಸಿ, ಉಪಜಾತಿ ನಿಮ್ದು ಯಾವುದಿದೆ ಬರ್ಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.